Rich calcium, iron, protein, vitamins ಮತ್ತು ಫೈಬರ್ ಇರುವಂತಹ ದೇಹಕ್ಕೆ ಶಕ್ತಿ ಕೊಡುವಂತಹ ಡ್ರಿಂಕ್ ಅಂತಾನೆ ಹೇಳಬಹುದು. ಅತಿಯಾದ ಆಯಾಸವನ್ನು ಕಡಿಮೆ ಮಾಡುತ್ತೆ. ಮಾಡೋದು ತುಂಬ ಸುಲಭ, ಕುಡಿಯೋಕ್ಕಂತೂ ಸಖತ್ತಾಗಿರುತ್ತೆ. ಕುಡಿಲೂಬಹುದು, ತಿನ್ನಲೂಬಹುದು. ಹಾಗಾದರೆ ಬನ್ನಿ ಮಾಡುವ ವಿಧಾನ ನೋಡೋಣ. ಇದನ್ನು ಮಾಡೋಕ್ಕೆ ನಾನಿಲ್ಲಿ ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಅರ್ಧ ಮಾವಿನ ಹಣ್ಣಿನ ಹೋಳನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಐದು ಸ್ಪೂನಿನಷ್ಟು ಸಕ್ಕರೆ ಹಾಕಿದ್ದೇನೆ. ಸಿಹಿ ಕಡಿಮೆ ತಿನ್ನುವವರು ಸಕ್ಕರೆ ಬೇಕಾದರೆ ಕಡಿಮೆ ಹಾಕ್ಕೊಳ್ಬಹುದು. ಸಕ್ಕರೆ ಜಾಗದಲ್ಲಿ ಜೇನುತುಪ್ಪ ಇಷ್ಟಪಡುವವರು ಜೇನುತುಪ್ಪ ಬೇಕಾದರೂ ಹಾಕ್ಕೊಳ್ಬಹುದು. ಇದಕ್ಕೆ ಒಂದೂವರೆ ಲೋಟದಷ್ಟು ಹಸಿ ಹಾಲನ್ನು ಸೇರಿಸ್ತಾ ಇದ್ದೇನೆ. ಇದನ್ನು ಈಗ ನೈಸಾಗಿ ರುಬ್ಬಿ ತರಬೇಕು. ನೋಡಿ, ನಾನಿಲ್ಲಿ ರುಬ್ಬಿ ತಂದಿದ್ದೇನೆ. ನೋಡಿ, ನಾನಿಲ್ಲಿ ಚಿಯಾ ಸೀಡ್ಸ್ ತಗೊಂಡಿದ್ದೀನಿ. ಚಿಯಾ ಸೀಡ್ಸನ್ನು ಒಂದು ಗಂಟೆ ಹೊತ್ತು ನೆನೆಸಿದ್ರೆ ಸಾಕಾಗುತ್ತೆ. ಇದು ದೇಹಕ್ಕೆ ತುಂಬ ಶಕ್ತಿ ಕೊಡುತ್ತೆ. ಇದರಲ್ಲಿ ಪ್ರೋಟೀನ್, ಕ್ಯಾಲ್ಶಿಯಂ, ಐರನ್ ಇರುತ್ತೆ, ಫೈಬರ್ ಅಂಶನೂ ಇರುತ್ತೆ. ನಾನು ಈ ಚಿಯಾ ಸೀಡ್ಸನ್ನು ಆನ್ಲೈನಲ್ಲಿ ತಗೊಂಡಿದ್ದೀನಿ. ಇದು ಒಂದು ಬಾರಿ ತಗೊಂಡ್ರೆ ಒಂದು ವರ್ಷದವರೆಗೂ ಉಪಯೋಗಿಸಬಹುದು. ನಿಮಗೆ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ಡಿಸ್ಕೌಂಟಲ್ಲಿ ನೀವು ಇದನ್ನು ತಗೊಳ್ಬಹುದು. ನೆನೆಸಿಟ್ಟಿರುವಂತಹ ಚಿಯಾ ಸೀಡ್ಸನ್ನು ನಾಲ್ಕು ಸ್ಪೂನಿನಷ್ಟು ಹಾಕಿದ್ದೇನೆ. ಇದು ಇಷ್ಟೇ ಹಾಕಬೇಕಂತಿಲ್ಲ, ಜಾಸ್ತಿ ಬೇಕಾದರೂ ಹಾಕ್ಕೊಳ್ಬಹುದು. ನಾನಿಲ್ಲಿ ಗೋಂದು ತಗೊಂಡಿದ್ದೀನಿ. ಇದನ್ನು ರಾತ್ರಿನೇ ನೆನೆಸಿಡಬೇಕು. ನಾಲ್ಕು ಪೀಸಿನಷ್ಟು ಗೋಂದನ್ನು ನೆನೆಸಿಟ್ರೆ ಸಾಕಾಗುತ್ತೆ. Gond Katira ಅಂತ ಇದನ್ನು ಕರೀತಾರೆ. ಇದು ಅಷ್ಟೇ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಇದನ್ನ ನಾಲ್ಕು ಸ್ಪೂನ್ ಹಾಕಿದ್ದೇನೆ. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಬೇಕಾದರೆ ನೀವು ತಗೊಳ್ಬಹುದು. ನಿಮ್ಮ ಮನೆಯಲ್ಲಿ ಇರುವಂತಹ ಯಾವುದೇ ಹಣ್ಣನ್ನು ಬೇಕಾದರೂ ಇದಕ್ಕೆ ಹಾಕಬಹುದು. ನಾನಿಲ್ಲಿ ಚಿಕ್ಕದಾಗಿ ಕಟ್ ಮಾಡಿರುವಂತಹ ವಾಟರ್ ಮಿಲನ್ ಹಾಕಿದ್ದೇನೆ. ಈ ಕಲ್ಲಂಗಡಿಯನ್ನು ಬೀಜ ತೆಗೆದು ಸಿಪ್ಪೆ ತೆಗೆದು ಈ ರೀತಿ ಕಟ್ ಮಾಡಿ ಹಾಕ್ಕೊಳ್ಬೇಕು. ಹಾಗೆ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಮಾವಿನ ಹಣ್ಣು, ಸೇಬಿನ ಹಣ್ಣನ್ನು ಹಾಕಿದ್ದೇನೆ. ಈ ಹಣ್ಣು ಅಷ್ಟೇ, ಇಷ್ಟೇ ಅಂತಿಲ್ಲ, ಎಷ್ಟು ಬೇಕಾದರೂ ಹಾಕ್ಕೊಳ್ಬಹುದು. ಬೀಜ ಇಲ್ಲದೆ ಇರುವಂತಹ ದ್ರಾಕ್ಷಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೇನೆ. ದ್ರಾಕ್ಷಿ ಸಿಹಿ ಇದ್ದರೆ ಚೆನ್ನಾಗಿರುತ್ತೆ. ಇದಕ್ಕೆ ಪಪ್ಪಾಯ, ಪೈನಾಪಲ್ ಬೇಕಾದರೂ ಹಾಕ್ಕೊಳ್ಬಹುದು. ಈಗ ರುಬ್ಬಿರುವಂತಹ ಮಾವಿನ ಹಣ್ಣಿನ ಮಿಲ್ಕ್ ಶೇಕನ್ನು ಹಾಕ್ಕೊಳ್ಬೇಕು. ನಂತರ ಮಿಕ್ಕಿರುವಂತಹ ಹಣ್ಣುಗಳನ್ನು ನಾನು ಸುಮ್ಮನೆ ಮೇಲೆ ಡೆಕೋರೇಷನ್ ಮಾಡೋಕ್ಕೆ ಹಾಕಿದ್ದೇನೆ. ಇದಕ್ಕೆ ಡ್ರೈ ಫ್ರೂಟ್ಸ್ ಬೇಕಾದರೂ ಹಾಕ್ಕೊಳ್ಬಹುದು. ನಾನು ಗೋಡಂಬಿ ಮಾತ್ರ ಹಾಕಿದ್ದೇನೆ. ಈ ಎಲ್ಲ ಪದಾರ್ಥಗಳು ಹಾಕಿದ ನಂತರ ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿಬಹುದು, ಅಥವಾ ನಿಮಗೆ ಕೂಲ್ ಬೇಕಾದರೆ ಫ್ರಿಜ್ಜಲ್ಲಿಟ್ಟು ಕುಡಿಬಹುದು. ಬೇಸಿಗೆ ಕಾಲದಲ್ಲಿ ಫ್ರಿಜ್ಜಲ್ಲಿಟ್ಟು ಕುಡಿದ್ರೆ ಸಖತ್ ರುಚಿಯಾಗಿರುತ್ತೆ. ಮಾಮೂಲಿ ಚಳಿಗಾಲ ಮಳೆಗಾಲಕ್ಕೂ ಇದನ್ನು ಮಾಡಿಕೊಂಡು ಕುಡಿಬಹುದು. ಮಾವಿನ ಹಣ್ಣು ಇಲ್ಲದೇ ಇದ್ದರೆ ಬಾಳೆಹಣ್ಣಲ್ಲಿ ಬೇಕಾದರೂ ಮಿಲ್ಕ್ ಶೇಕ್ ಮಾಡ್ಕೊಳ್ಬಹುದು.
ನಾನಿದನ್ನು ಎರಡು ಗಂಟೆ ಹೊತ್ತು ಫ್ರಿಜ್ಜಲ್ಲಿ ಇಟ್ಟು ಈಗ ಸರ್ವ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ತುಂಬ ಇಷ್ಟ ಆಗಿದೆ, ಸಖತ್ ರುಚಿಯಾಗಿದೆ, ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೀವು ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Bye friends.